ನಿಮಗ್ ಗೊತ್ತಾ, ಆಗಿನ ಕಾಲದಲ್ಲಿ ಮಹರ್ಷಿಗಳು ಸಾಧನೆಗಳು ಮಾಡ್ತಿದ್ರು, ತಪಸ್ಸುಗಳು ಮಾಡ್ತಿದ್ರು. ಅವ್ರಿಗೆ ಆ ಒಂದು ದೇವರ ಒಂದು ಶಕ್ತಿ ಪಡಿಬೇಕಾದ್ರೆ ಇನ್ನೊಂದು ಕೆಲವಷ್ಟು ದೇವರುಗಳ ಸಹಾಯ ಬೇಕಾಗಿತ್ತು. ಆ ದೇವರುಗಳು ದೇವತೆಯರೇ ಯಕ್ಷಿಣಿ, ಪಿಶಾಚಿನಿ, ಶಾಕಿನಿ, ಡಾಕಿನಿ, ಮೋಹಿನಿ ಇನ್ನಿತರ ದೇವತಾ ಯೋನಿಗಳು, ರಾಕ್ಷ ಯೋನಿಗಳು, ಪಿಶಾಚ ಯೋನಿಗಳು. ಇವೇನಪ್ಪ ಮಾಡ್ತವೆ ಅಂದ್ರೆ ನಮಗೆ ಬೇಗ ಸಿದ್ಧಿಯಾಗಿ ಬೇಗ ನಮಗೆ ನಮ್ಮ ಎಲ್ಲ ಒಂದು ಆಗು ಹೋಗುಗಳಲ್ಲಿ ಸಹಾಯ ಮಾಡ್ತವೆ ನೇರವಾಗಿ, ಡೈರೆಕ್ಟ್ ಆಗಿ. ಲಕ್ಷ್ಮೀ ಸಾಧನೆ ಮಾಡ್ತಿದ್ದೀನಿ ಗುರುಗಳೇ ಅಂತ ತುಂಬಾ ಜನ ಹೇಳ್ತಾರೆ. ಎಷ್ಟು ವರ್ಷ ಮಾಡಿದ್ರಿ ಅಂತ ಕೇಳಿದ್ರೆ 15 ವರ್ಷ ಆಯ್ತು, 20 ವರ್ಷ ಆಯ್ತು. ಏನ್ ಪಡೆದ್ರಿ? ಏನೋ ಪರವಾಗಿಲ್ಲ ಗುರುಗಳೇ, ಅವಾಗಿಂದ ಮಾಡಿದ್ದಕ್ಕೆ ಒಂದ್ ಸ್ವಲ್ಪ ಲಕ್ಷ್ಮೀ ಕೃಪೆ ಆಗಿದೆ, ಆದ್ರೆ ದರ್ಶನ ಆಗಿರಲ್ಲ. ಸಾಕಷ್ಟು ವಿಚಾರ ನಮಗ್ ಗೊತ್ತಿಲ್ಲದೆ ಇರೋದು ಏನಪ್ಪಾ ಅಂದ್ರೆ, ಉಪದೇವತೆಗಳು ಅಂತ ಕರಿಬೋದು ಯಕ್ಷಿಣಿಯರ್ನ, ಕಿನ್ನರರು, ಕಿಂಪುರುಷರು, ಗಂಧರ್ವರು, ಮತ್ತೆ ಅಪ್ಸರೆಯರು, ಬೇತಾಳರು, ಕರ್ಣಪಿಶಾಚನಿಯರು, ಈ ರೀತಿ ಸಾಕಷ್ಟು ದೇವತೆಗಳಿದ್ದಾರೆ. ಈ ದೇವತೆಗಳ ಒಂದು ಸಾಧನೆ ನಾವು ಮಾಡ್ಕೋಬೇಕು ಅನ್ನೋದಾದ್ರೆ ಖಂಡಿತ ನಾವು ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ? ಸರಿಯಾದ ಗುರುಗಳ ಹತ್ರ ಅದಕ್ಕೆ ಸಂಬಂಧಪಟ್ಟ ಸರಿಯಾದ ವಿಚಾರಗಳನ್ನ ನಾವು ತಿಳ್ಕೊಂಡು ಮಾಡ್ಕೋಬೇಕು. ಬಹಳಷ್ಟು ಜನಗಳು ಏನ್ ಮಾಡ್ತಿದ್ದಾರೆ, ಒಂದು ಮಂತ್ರ ಕೊಡ್ತಾರೆ, ದೀಕ್ಷೆ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ತಗೊಂಡೋಗಿ ಒಂದ್ ಕಡೆ ನೀರಲ್ಲಿ ಮುಳುಗ್ಸಿ ಎಬ್ಬರ್ಸಿ ಆಯ್ತು ಹೋಗ್ರಿ ಅಂತ ಕಳಿಸ್ತಾರೆ. ಹಂಗಲ್ಲ ರೀ, ಇದೆಲ್ಲ ತುಂಬಾ ಕೆಲ್ಸ ಇದೆ, ತುಂಬಾ ವಿಚಾರ ಇದೆ, ತುಂಬಾ ಆಳವಾದ ರಹಸ್ಯವಾದ ವಿಚಾರಗಳಿದಾವೆ, ಕೆಲವೊಂದು ವ್ಯಾಯಾಮಗಳಿದಾವೆ, ಕೆಲವೊಂದು ವಿಚಾರಗಳು ನಾವು ಸಿದ್ಧಿ ಮಾಡ್ಕೊಳ್ಳೋದಿರುತ್ತೆ. ಹೀಗೆ ಹಲವಾರು ವಿಚಾರಗಳನ್ನ ನಾವುಗಳು ಬಿಟ್ಟು ಡೈರೆಕ್ಟ್ ಜಂಪ್ ಹೊಡಿತಾ ಇದೀವಿ. ಡೈರೆಕ್ಟ್ ಜಂಪ್ ಹೊಡೆದಾಗ ಶಾರ್ಟ್ ಕಟ್ ನಿಜ, ಆದ್ರೆ ಸೇಫ್ಟಿ ಇರಲ್ಲ, ಗೊತ್ತಾಯ್ತಲ್ವಾ? ಹಂಗೆ ಒಂದಷ್ಟು ವಿಚಾರಗಳು ತಿಳಿಸ್ಬೇಕು ಅನ್ನಿಸ್ತು, ತಿಳಿಸ್ತಿದ್ದೀನಿ. ನಿಜವಾದ ಒಂದು ಸಾಧಕ ಯಾರಿಗೂ ಉಚಿತವಾಗಿ ಕೊಡೋದಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಉಚಿತವಾಗಿ ಕೊಡೋದಿಲ್ಲ, ಆದ್ರೆ ಯಾರಿಗೂ ಕೊಡೋದಿಲ್ಲ ಜೀವನದಲ್ಲಿ. ಯಾಕಂದ್ರೆ ಅವ್ರಿಗೆ ಸ್ವಂತ ಕಾನ್ಫಿಡೆನ್ಸ್ ಇರಲ್ಲ ಕೊಡೋದಿಕ್ಕೆ. ನಾಳೆ ಬೆಳಿಗ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನಪ್ಪಾ ಅಂತ. ಖಂಡಿತ ಆ ತರ ಭಯ ಆಗ್ಲಿ, ಆತಂಕ ಆಗ್ಲಿ ನನ್ನಲ್ಲಿಲ್ಲ. ಎಂಥದ್ದೇ ಬರ್ಲಿ, ಎಂತ ಸಾಧನೆ ಬೇಕು ನಿಮ್ಗೆ, ನಿಮಗ್ ಗೊತ್ತಿಲ್ಲದೆ ಇರೋದು ಹೊಸ್ದಾಗಿ ಏನಾದ್ರೂ ಇದ್ರು ಕೂಡ ಕರ್ಕೊಂಬನ್ನಿ, ತಗೊಬನ್ನಿ, ನಾನ್ ನಿಮ್ಗೆ ಅದರ ದಾರಿ ತೋರ್ಸ್ಕೊಡ್ತೀನಿ.